ಹಾಂ, ಹೇಳಿ.
ಇಂದು
ಸ್ವಲ್ಪ ಜಗ್ಗಿಲ್ಲ ಹೇಳ್ರಿ.
ಆದಿವಾಸಿ ಅಲೆಮಾರಿ ಹೋರಾಟ ಸಮಿತಿ, ಮೂಲ ನಿವಾಸಿ ಹೋರಾಟ ಸಮಿತಿ ನವದೆಹಲಿ ಕರ್ನಾಟಕ ರಾಜ್ಯ ಘಟಕ ಕಲಬುರಗಿ ಘಟಕದ ವತಿಯಿಂದ ಕಳೆದ ಏಳೆಂಟು ದಿನಗಳಿಂದ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಗಳಲ್ಲಿರ್ತಕ್ಕಂಥ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಈ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ನನ್ನ ಗೆಳೆಯರಾಗಿರ್ತಕ್ಕಂಥ ಗೋಪಾಲ್ ಗರಂಪಳ್ಳಿಯವರ ನೇತೃತ್ವದಲ್ಲಿ ನಾವು ಸಂವಿಧಾನಬದ್ಧ ಹಕ್ಕನ್ನು ಕೇಳ್ತಾ ಇದ್ವಿ. ಹೊಸದಾಗಿ ನಮ್ಮನ್ನು ಎಸ್ ಟಿ ಪಟ್ಟಿಯಲ್ಲಿ ಸೇರಿಸ್ರಿ, ಹೊಸದಾಗಿ ನಮ್ಮ ಜಾತಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ಸ್ವತಂತ್ರ ಪೂರ್ವದಲ್ಲಿ, ಈ ದೇಶಕ್ಕೆ ಸ್ವತಂತ್ರ ಸಿಕ್ಕಿಂತ ಪೂರ್ವದಲ್ಲಿ ನಾವು ಗೊಂಡ ಎಸ್ ಟಿ ಪಟ್ಟಿಯಲ್ಲಿ ಇದ್ದೀವಿ. ಈ ಗೊಂಡದ ಎಸ್ ಟಿಗಾಗಿ ಹೋರಾಟ ಮಾಡಿದಂಥವರು ಈ ಭಾಗದ ಕೋಮರಾಮ್ ಭೀಮ್ ಗೊಂಡ್ ಹೋರಾಟ ಮಾಡ್ತಾರೆ. ನಾವು ಹೈದರಾಬಾದ್ ರಾಜ್ಯದಲ್ಲಿ ಇರುವಂಥ ಸಂದರ್ಭದಲ್ಲಿ ಕೂಡ ಕಲಬುರಗಿ, ಬೀದರ್, ಯಾದಗಿರಿಯವರು ನಾವು ಎಸ್ ಟಿ ಗೊಂಡ ಸಿಂಧುತ್ವ ಪ್ರಮಾಣಪತ್ರ ಪಡಿತಾ ಇದ್ದೀವಿ. ಆದರೆ ದುರ್ದೈವ ಅಂತಂದರೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಆದೇಶ ಇದ್ದರೂ ಕೂಡ ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಕಲಬುರಗಿ ಜಿಲ್ಲೆಯ ಸಮಾಜ ಕಲ್ಯಾಣ ಅಧಿಕಾರಿಗಳು ಗೊಂಡ ಜಾತಿ ಪ್ರಮಾಣಪತ್ರ, ಸಿಂಧುತ್ವ ಪ್ರಮಾಣಪತ್ರ ಕೊಡದೆ ಸತಾಯಿಸುತ್ತಿರ್ತಕ್ಕಂಥದ್ದು ಸರಿಯಲ್ಲ. ಈ ನಡೆಯನ್ನ ತೀವ್ರವಾಗಿ ಕೋಮರಾಮ್ ಭೀಮ್ ಗೊಂಡ ಕುರುಬ ಸಂಘ ಖಂಡಿಸ್ತದೆ. ಈ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕೂಡ ನಾವು ಬೆಂಬಲ ಕೊಟ್ಟು ಪಾಲ್ಗೊಳ್ತಾ ಇದ್ದೀವಿ.
ಜೈ ಸಂವಿಧಾನ್, ಜೈ ಮೂಲ ನಿವಾಸಿ, ಜೈ ಗೊಂಡನಂತ ಬಂಧುಗಳೇ, ಕಲಬುರಗಿ ಜಿಲ್ಲೆಯಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತದರು ಏನು ಏಳನೇ ದಿನಕ್ಕೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೀತದಲ್ಲ, ಇದನ್ನು ಯಾವ ಪ್ರಜಾಪ್ರಭುತ್ವದಲ್ಲಿ ಏನು ಪರಿಶಿಷ್ಟ ಪಂಗಡಕ್ಕೆ ಬರುವಂತಹ ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಈ ಜಾತಿಯವರಿಗೆ ವಿನಾಕಾರಣ ಬೇಕಂತೇಳಿ ಯಾವುದೋ ಒಂದು ಕುತಂತ್ರ ನೀತಿಯಿಂದ ರಿಜೆಕ್ಟ್ ಮಾಡ್ತಿರುವಂತ ಸಿಂಧುತ್ವ ಪ್ರಮಾಣ ಪತ್ರ ಇವತ್ತು ನೌಕರಿ ಪಡ್ಕೊಂಡು ಇವತ್ತು ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರಿಗೆ ಇವತ್ತು ಎಷ್ಟೋ ಮಂದಿ ಕಣ್ಣ ನೀರು ತಕೊಂಡು ಇವತ್ತು ಎಷ್ಟೋ ಚಿಂಚೋಳಿ ಮತ್ತೆ ಬೀದರ್ನಿಂದ ಇವತ್ತು ನಡ್ಕೊಂಡು ಬಂದು ಇವತ್ತು ಅವ್ರ ಬಾಳ್ ಭವಿಷ್ಯ ಭಾಳ ಹೆಂಗಾಗ್ಯದಪ್ಪ ಅಂದ್ರ ಇವತ್ತು ನಾವು ಆ ಕಡೆ ಹತ್ತಾಗಲ್ಲಾಗಿವಿ, ಈ ಕಡೆ ಹತ್ತಲಾಗಿ ನಮ್ಮ ಏಜ್ ಡಿಬಾರ್ ಅಲ್ಲತ್ತದ.
ಸ್ವಲ್ಪ ಸ್ವಲ್ಪ ಕೆಳಗೆ ಸ್ವಲ್ಪ ಕೆಳಗಿಟ್ರಿ ಲೋಗೋ.
ಸಿಂಧುತ್ವ ಪ್ರಮಾಣ ಪತ್ರ ಬೇಕಂತೇಳಿ ಏನು ರಾಜ್ಯದ ಮುಖ್ಯಮಂತ್ರಿಗಳ ಡೈರೆಕ್ಷನ್ ಈ ಹಿಂದೆ ಕೂಡ ಮಾಡಿದ್ರು. ಮತ್ತೆ ಇವತ್ತು ಕೂಡ ನೀನೆ ಇವತ್ತು ಸಭೆಯನ್ನು ಕರೆದ್ರಲ್ಲ, ಆ ಸಭೆಯನ್ನು ಮು- ಕರೆ ಮುಖಾಂತರ ಅವರನ್ನು ತಿಳಿಸಿದ್ರು ಕೂಡ ಬೇಕಂತಲೇ ಸಿಂಧುತ್ವ ಪ್ರಮಾಣ ಪತ್ರ ತಿರಸ್ಕಾರ ಮಾಡ್ತಿರೋ ಇವತ್ತು ರಾಜಕೀಯ ಇಲ್ಲಿನ ಯಾವುದೋ ಒಂದು ಶಕ್ತಿ ಮಾಡ್ತಾ ಇದಲ್ಲ. ಇದು ಒಂದ್ ವೇಳೆ ಈ ಸಿಂಧುತ್ವ ಪ್ರಮಾಣ ಪತ್ರ ಕೊಡದೇ ಇದ್ದಲ್ಲಿ ನಾಳೆ ಬರ್ತಿರುವಂತ ಮುಖ್ಯಮಂತ್ರಿಗಳು ಈ ಗೊಂಡರ ಒಂದು ಕೂಗಿನ ಒಂದು ಏನು ಕ್ರಾಂತಿಯ ಹೋರಾಟ ಇದೆ, ಅದನ್ನು ಮುಂದಿನ ಆ, ಜಿಲ್ಲಾಡಳಿತ ಮತ್ತು ಸರ್ಕಾರ ಎದುರಿಸಬೇಕಂತ ಈ ಮಾಧ್ಯಮದ ಮುಖಾಂತರ ಘಂಟಾಘೋಷವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದ್ ವೇಳೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡದೇ ಇದ್ದಲ್ಲಿ ಇನ್ನೆರಡು ಗಂಟೆ ಒಳಗಾಗಿ ಇಲ್ಲಿ ಏನಾದ್ರೂ ಅಹಿತಕರ ಘಟನೆ ಅಂದ್ರೆ ನೇರವಾಗಿ ಇಲ್ಲಿನ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯದ ಸಂಬಂಧಪಟ್ಟ ಸಚಿವರು, ಮುಖ್ಯಮಂತ್ರಿಗಳ ನೇರ ಕಾರಣ ಆಗ್ತಾರೆ ಅಂತೇಳಿ ನಾನು ಆಗ್ರಹಿಸ್ತೀನಿ. ಆದಿವಾಸಿ ಅಲೆಮಾರಿ ಬುಡಕಟ್ಟು ಹೋರಾಟಗಾರರು, ಕಲಬುರಗಿ ಗೋಪಾಲ್ ಎಂ ಪಿ.